ಎಲ್ಲರಿಗೂ ನಮಸ್ಕಾರ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ಹಬ್ಬದ ಶುಭ ಸಂದರ್ಭದಲ್ಲಿ ನಮ್ಮ ಬಾಲಚಾವಡಿಯ ಒಬ್ಬ ಪ್ರತಿಭಾವಂತ ಬಾಲಕನ ಸಾಧನೆಯ ಬಗ್ಗೆ ಒಂದು ಸಂದರ್ಶನವನ್ನ ಮಾಡಕ್ಕೆ ಹೊರಟಿದ್ದೀನಿ. ಅತಿ ಚಿಕ್ಕ ವಯಸ್ಸಿನಲ್ಲೇ ಬಹು ಎತ್ತರದ ಸಾಧನೆಯನ್ನು ಮಾಡಿರೋ ಈ ಬಾಲಕ ಯಾರು, ಇವನ ಪ್ರತಿಭೆಗಳೇನು, ಇವನು ಮಾಡಿರೋ ಸಾಧನೆ ಏನು ಅನ್ನೋದನ್ನ ಒಂದು ಕಿರುಚಿತ್ರದ ಮೂಲಕ ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಈ ಪ್ರತಿಭಾವಂತ ಬಾಲಕನ ಹೆಸರು ಮಾಸ್ಟರ್ ಆಶ್ರಿತ್. ವಯಸ್ಸು 13, ಊರು ಹಿರಿಯೂರು. ತಂದೆ ಶ್ರೀ ಅನಂತ್ ಮತ್ತು ತಾಯಿ ಶ್ರೀಮತಿ ರಚನಾ ಅನಂತ್. ಆಶ್ರಿತ್ 3 ಬಾರಿ ದಾಖಲೆಯನ್ನ ಮಾಡಿದ್ದಾನೆ. ಕಣ್ಣಿಗೆ ಬಟ್ಟೆ ಕಟ್ಕೊಂಡು 45 ನಿಮಿಷ 16 ಹಾಡುಗಳನ್ನ ಕೀಬೋರ್ಡ್ನಲ್ಲಿ ನುಡಿಸಿ International Book of World Record ಮತ್ತು ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ದಾಖಲೆಯನ್ನ ಮಾಡಿದ್ದಾನೆ. ಈ ದಾಖಲೆಯನ್ನ ಮಾಡಕ್ಕೆ ಹಿಂದೆ ಒಬ್ಬ ಗುರು ಇರ್ಬೇಕಲ್ವಾ? ಆ ಗುರು ಬೇರಾರೂ ಅಲ್ಲ, ನಮ್ಮ ಕಲಾಚಾವಡಿಯ ಪ್ರಖ್ಯಾತ ಕೀಬೋರ್ಡ್ ವಾದಕ ಮತ್ತು ಗಾಯಕ ಶ್ರೀಯುತ ರವಿಶಂಕರ್ ಅವರು. ಮುಂದೆ ಆಶ್ರಿತ್ ಮಾಡಿರೋ ಸಾಧನೆ ಯಾವುದು ಅಂದ್ರೆ, ಶ್ಯಾಮಲ ದಂಡಕವನ್ನು ಬಾಯಿಯಲ್ಲಿ ಪಠಿಸುತ್ತಾ 9 ಬಗೆಯ ರೂಬಿಕ್ ಕ್ಯೂಬ್ಸ್ ಅನ್ನ 4.5 ನಿಮಿಷದಲ್ಲಿ ಸೆಟ್ ಮಾಡುವುದರ ಮೂಲಕ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿಯೂ ಸಹ ದಾಖಲೆಯನ್ನ ಮಾಡಿದ್ದಾನೆ. ಇದರ ಜೊತೆ ಗುಬ್ಬಿ ವೀರಣ್ಣ ಕಂಪನಿಯಲ್ಲಿ ಒಂದು ನಾಟಕದಲ್ಲಿ ಅಭಿನಯಿಸಿ ಡಾಕ್ಟರ್ ಬಿ ಜಯಶ್ರೀ ಅವರಿಂದ ಬೆಸ್ಟ್ ಆಕ್ಟರ್ ಅವಾರ್ಡ್ ಅನ್ನು ಸಹ ಪಡೆದಿದ್ದಾನೆ. ಸ್ಪೋರ್ಟ್ಸ್ನಲ್ಲಿಯೂ ಬಹಳ ಮುಂದಿರುವ ಆಶ್ರಿತ್ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಹಲವಾರು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಅನೇಕ ಬಹುಮಾನಗಳನ್ನ ಪಡೆದಿದ್ದಾನೆ ಈ ನಮ್ಮ ಆಶ್ರಿತ್. ಬಾಲಚಾವಡಿಯಲ್ಲಿ ಆಶ್ರಿತ್ ಚಿರಪರಿಚಿತ. ಇನ್ನು ಅವನ ಸಂದರ್ಶನ ಮಾಡೋಣ ಅಲ್ವಾ? ನಮಸ್ತೆ ಆಶ್ರಿತ್, ನಿನಗೆ ಕಲಾಚಾವಡಿಯ ಈ ಒಂದು ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಪ್ರೀತಿಯ ಸುಸ್ವಾಗತ.
Thank you ma'am.
Ashrith, ನಿಮ್ಮ ತಂದೆ ತಾಯಿ ಬಗ್ಗೆ, ನಿಂಗೆ ಅಕ್ಕ ತಂಗಿ ತಮ್ಮ ಅಣ್ಣ ಯಾರನ್ನೋ ಇದ್ರೆ ಅವ್ರ ಬಗ್ಗೆ ಒಂದು ಕಿರು ಪರಿಚಯ ಮಾಡಿಕೊಡ್ತೀಯಾ?
ನನ್ನ ತಂದೆ ಹೆಸರು ಆನಂದ್, ನಮ್ಮ ತಾಯಿಯ ಹೆಸರು ರಚನಾ. ನನ್ನ ತಂದೆ ತಾಯಿಯ ನಾನು ಒಬ್ಬನೇ ಮಗ.
ಓಹೋ, ಹಾಗಾದ್ರೆ ಅಪ್ಪ ಅಮ್ಮನ ಮುದ್ದಿನ ಮಗ ನೀನು ಅಲ್ವಾ? ಹೌದು, ನೀನ್ ಯಾವ ಸ್ಕೂಲಲ್ಲಿ ಓದ್ತಿದ್ಯಾ, ಯಾವ ಊರಲ್ಲಿ ಓದ್ತಾ ಇದೀಯಾ, ಮತ್ತೆ ಎಷ್ಟನೇ ತರಗತಿ ಓದ್ತಾ ಇದೀಯಾ ಅಂತ ತಿಳಿಸ್ಕೊಡ್ತೀಯಾ?
ನನ್ನೂರು ಹಿರಿಯೂರು, ನನ್ನ ಸ್ಕೂಲ್ ಹೆಸರು ರಾಷ್ಟ್ರ ಅಕಾಡೆಮಿ. ನಾನು 8th ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದೀನಿ.
ಆಶ್ರಿತ್, ಈ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ನಿನ್ನನ್ನು ಯಾಕೆ ಆಹ್ವಾನಿಸಿದ್ದೀನಿ ಅಂತಂದ್ರೆ, ನೀನು ಇಷ್ಟು ಚಿಕ್ಕ ವಯಸ್ಸಲ್ಲೇ ಒಂದಿನ 3 ದಾಖಲೆಗಳನ್ನ ಮಾಡಿದ್ಯಾ ಅಂತ ಕೇಳ್ಪಟ್ಟೆ. ನ್ಯೂಸ್ ಪೇಪರಲ್ಲಿ ಮತ್ತೆ ಕೆಲವು ಚಾನೆಲ್ಸ್ಗಳ ಮೂಲಕ ನಾನು ಮಾಹಿತಿಯನ್ನ ಪಡೆದೆ. ಅಂದ್ರೆ ಯಾವ ರೀತಿ ನೀನ್ ಸಾಧನೆ ಮಾಡಿದ್ಯಾ, ಏನ್ ದಾಖಲೆ ಮಾಡಿದ್ಯಾ ಅಂತ ಸ್ವಲ್ಪ ವಿವರವಾಗಿ ತಿಳಿಸ್ಕೊಡ್ಬಹುದಾ?
ನಾನು ಕಣ್ಗೆ ಬಟ್ಟೆ ಕಟ್ಕೊಂಡು ನಾನ್ ಸ್ಟಾಪ್ ಕೀಬೋರ್ಡ್ನ 45 minutes 16 songs play ಮಾಡಿದ್ದೀನಿ. ಇದು 3 ಕಡೆ ರೆಕಾರ್ಡ್ ಸೆಟ್ ಆಗಿದೆ. International World Book of Records, Indian Book of Records, India Book of Records. ಇದೊಂದೇ ಅಲ್ಲ, ನಾನು ಶ್ಯಾಮಲಾ ದಂಡಕಂನ ಫಾಸ್ಟಾಗಿ ಹೇಳ್ಕೊಂಡು 9 types of Rubik's cubes 4 minutes 33 ಸೆಕೆಂಡ್ಸಲ್ಲಿ ಮಾಡಿದ್ದೀನಿ. ಇದು ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಸಲ್ಲಿ ರೆಕಾರ್ಡ್ ಸೆಟ್ ಆಗಿದೆ.
ಓಹೋ, ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕೀಬೋರ್ಡ್ ನುಡ್ಸಿರೋದಾ? ಅದನ್ನ ನೀನು ಇಲ್ಲಿ ನಮ್ಮ ಸದಸ್ಯರಿಗೆ ತೋರಿಸಬಹುದಾ? ತುಂಬಾ ಚೆನ್ನಾಗಿತ್ತು ಆಶ್ರಿತ್, ತುಂಬಾ ಚೆನ್ನಾಗಿತ್ತು. ನಿಜಕ್ಕೂ ಇದು ಒಂದು ಸಾಧನೆನೇ. ನಿನ್ನನ್ನ ಇಷ್ಟು ಚೆನ್ನಾಗಿ ನಿನಗೆ ಅಭ್ಯಾಸ ಮಾಡಿಸಿ ನಿನ್ನನ್ನ ಇಷ್ಟು ಚೆನ್ನಾಗಿ ಪ್ರೋತ್ಸಾಹ ಕೊಟ್ಟಿರುವಂತಹ ನಿಮ್ಮ ಗುರುಗಳು ಶ್ರೀಯುತ ರವಿಶಂಕರ್ ಅವರಿಗೂ ಸಹ ನಾನು ಈ ಮೂಲಕ ನನ್ನ ನಮಸ್ಕಾರಗಳನ್ನ ತಿಳಿಸ್ತೀನಿ. ಹಾಗೆ ಈ ಒಂದು ನೀನು ಒಂದು ಸಾಧನೆ ಮಾಡಬೇಕು ಅಂದ್ರೆ ಆ ಹಿಂದೆ ಒಂದು ಶಕ್ತಿ ಇದೆ. ಆ ಶಕ್ತಿ ಬೇರೆ ಯಾರೂ ಅಲ್ಲ, ನಿನ್ನ ತಂದೆ ತಾಯಿ. ಅವರನ್ನ ಕರೆದು ಅವರು ನಿನ್ ಬಗ್ಗೆ ಏನ್ ಹೇಳ್ತಾರೆ ಅಂತ ತಿಳ್ಕೊಳ್ಳೋಣವಾ? ನಮಸ್ತೆ ಸರ್, ನಮಸ್ತೆ ಮೇಡಮ್. ನೀವು ನಿಮ್ಮ ಮಗನ ಬಗ್ಗೆ ಒಂದೆರಡು ಮಾತುಗಳನ್ನ ಆಡಬಹುದಾ?
ನಮಸ್ತೆ ಮೇಡಮ್. ಆಶ್ರಿತ್ ನಮ್ಮ ಮಗ ಅಂತ ಹೇಳ್ಕೊಳಕ್ ನಮಗೆ ಬಹಳ ಖುಷಿ ಆಗುತ್ತೆ. ಅವ್ನಿಗೇನೇ ಕೊಡಿಸಿದ್ರು ಅವ್ನು ಅದನ್ನ ಚೆನ್ನಾಗಿ ಯೂಸ್ ಮಾಡ್ಕೊತಾನೆ. ಸ್ಕೇಟಿಂಗ್ ಆಗಲಿ, ಕೀಬೋರ್ಡ್ ಆಗಲಿ, ಕ್ಯೂಬ್ಸ್ ಆಗಲಿ, ಎಲ್ಲ ಥರದ್ದು ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾನೆ.
ಫಸ್ಟು ರವಿಶಂಕರ್ ಸರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ, ಮತ್ತು ನಿಮ್ಮ ಕಲಾಚಾವಡಿಯ ಎಲ್ಲ ಸದಸ್ಯರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಇದು ತುಂಬ ಒಳ್ಳೆ ವೇದಿಕೆ ಆಗಿದೆ, ಎಲ್ಲ ಮಕ್ಕಳು ಇದನ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thanks ma'am.
Thank you.
ಅನಂತ ಧನ್ಯವಾದಗಳು ರಚನಾ ಅವರೇ ಮತ್ತೆ ಅನಂತ್ ಸರ್, ನಿಮಗೂ ಅಷ್ಟೇ. ಆಶ್ರಿತ್, ಈಗ ನಿನಗೆ ಈ ಪೇಪರ್ಲೆಲ್ಲ ನಿನ್ನ ಹೆಸರು ಬಂತು, ಮತ್ತೆ ಚಾನೆಲ್ಗಳೆಲ್ಲ ನಿನ್ನ ತೋರಿಸಿದ್ರು, ಈ ಥರ ಒಂದು ಪ್ರತಿಭಾವಂತ ಬಾಲಕ ನಮ್ಮ ಹಿರಿಯೂರಿನವರು ಅಂತ ಹೇಳಿ. ಅವಾಗ ನಿನಗೆ ನಿನ್ನ ಫ್ರೆಂಡ್ಸ್ ಆಗಲಿ, ನಿನ್ನ ಟೀಚರ್ಸ್ ಆಗಲಿ, ಅಥವಾ ನಿನ್ನ ರಿಲೇಟಿವ್ಸ್ ಆಗಲಿ, ಅವರು ಸಂತೋಷನ ಯಾವ ಥರ ವ್ಯಕ್ತಪಡಿಸಿದ್ರು ಅಂತ ಹೇಳಕ್ಕಾಗತ್ತಾ?
ಫಸ್ಟು ನಮ್ಮ ರವಿಶಂಕರ್ ಸರ್ ಅವ್ರು ತುಂಬ ಖುಷಿಪಟ್ಟರು, ಅವ್ರು ಭಾಳ ಎನ್ಕರೇಜ್ ಮಾಡಿದ್ರು. ಆಮೇಲೆ ಅವರು ಇನ್ನೂ ಸಾಧನೆ ಮಾಡ್ತಾಯಿರು, ಇನ್ನೂ ರೆಕಾರ್ಡ್ ಮಾಡು, ಬಿಡಬೇಡ, ಇನ್ನು ಕೀಬೋರ್ಡಲ್ಲಿ ಭಾಳ ರೆಕಾರ್ಡ್ ಮಾಡು ಅಂತ ಅವ್ರು ನನಗೆ ಎನ್ಕರೇಜ್ ಮಾಡಿದ್ರು. ಆಮೇಲೆ ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವರೆಲ್ಲ ಬೇರೆ ಗ್ರೂಪ್ಸ್ಗೆಲ್ಲ ಶೇರ್ ಮಾಡೋದು, ಈ ಥರ ಎನ್ಕರೇಜ್ ಮಾಡಿದ್ರು. ಆಮೇಲೆ ಮೀಡಿಯಾ ಪ್ರೆಸ್ ಅವರೆಲ್ಲ ಬಂದು ಇಂಟರ್ವ್ಯೂ ತೊಗೊಂಡು ಹೋಗೋದು, ಆ ಥರ ಮಾಡಿದ್ರು. ಅದು ಹೊಸ ಎಕ್ಸ್ಪೀರಿಯನ್ಸ್ ಆಯಿತು. ಆಮೇಲೆ ನಮ್ಮ ಊರಿನ MLA phone ಮಾಡಿ ಕಂಗ್ರ್ಯಾಚುಲೇಟ್ ಮಾಡಿದರು. ಆಮೇಲೆ ನಮ್ಮ ಪ್ರಿನ್ಸಿಪಲ್, ನಮ್ಮ ಸ್ಕೂಲ್ ಟೀಚರ್ಸ್ ಎಲ್ಲರೂ ಭಾಳ ಖುಷಿಪಟ್ಟು ಕಂಗ್ರ್ಯಾಚುಲೇಟ್ ಮಾಡಿದರು.
ಆಶ್ರಿತ್, ನಿಂಗೆ ಈ ಕೀಬೋರ್ಡ್ ಅಲ್ಲದೆ ನಿಂಗೆ ಬೇರೆ ಇನ್ಯಾವುದು ಹಾಬೀಸ್ ಇದೆ, ಮತ್ತೆ ಬೇರೆ ಎಲ್ಲಾದ್ರೊಳಗೂ ನೀನು ಪಾರ್ಟಿಸಿಪೇಟ್ ಮಾಡ್ತೀಯಾ ಅಂತ ಕೇಳಿದೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳಿಸ್ಕೊಡ್ತೀಯಾ? ನೀನು ಯಾವ್ಯಾವ್ದ್ರೊಳಗೆ ಭಾಗವಹಿಸ್ತಿದ್ದೆ ಮತ್ತೆ ಏನೇನು ಕಲ್ತಿದ್ಯಾ, ಇವುಗಳ ಬಗ್ಗೆ ಸ್ವಲ್ಪ ವಿವರವಾಗಿ ತಿಳಿಸ್ಕೊಡ್ತೀಯಾ?
ಟೇಕ್ವಾಂಡೋ ಅದೊಂದು ಮಾರ್ಷಲ್ ಆರ್ಟ್, ಅದು ಕೊರಿಯನ್ ನ್ಯಾಷನಲ್ ಗೇಮ್ ಆಗಿದೆ. ಅದರಲ್ಲಿ ನನಗೆ ಬ್ಲ್ಯಾಕ್ ಬೆಲ್ಟ್ ಆಗಿದೆ. ಆಮೇಲೆ ಸ್ಟೇಟ್ ಲೆವೆಲ್ ಇಂಟರ್ ಸ್ಕೂಲ್ ಕಾಂಪಿಟೇಷನ್ಸಲ್ಲಿ 3 ಸಿಲ್ವರ್ ಮೆಡಲ್ ಸಿಕ್ಕಿದೆ ನನಗೆ. Then ನನಗೆ 10+ ರುಬಿಕ್ಸ್ ಕ್ಯೂಬ್ಸ್ ಬರುತ್ತೆ. ಆಮೇಲೆ ನನಗೆ ಸ್ಕೇಟಿಂಗ್ ಇನ್ಲೈನ್ ಸ್ಕೇಟ್ಸ್ ಬರುತ್ತೆ, ಅದು ನಾನು ಯೂಟ್ಯೂಬಲ್ಲೇ ಕಲ್ತಿದ್ದೀನಿ. ಆಮೇಲೆ ನನಗೆ ಇನ್ಲೈನ್ ಸ್ಕೇಟ್ಸ್ ಜೊತೆ ಕ್ಯೂಬ್ ಸಾಲ್ವ್ ಮಾಡಿದ್ದೀನಿ. ಆಮೇಲೆ ಇನ್ಲೈನ್ ಸ್ಕೇಟ್ಸ್ ಜೊತೆ ನಾನು ಜಗ್ಲಿಂಗ್ ಮಾಡಿದ್ದೀನಿ. ಆಮೇಲೆ ಪ್ಯಾಂಡಮಿಕ್ ಟೈಮಲ್ಲಿ ನಾನು ಬಾಬ್ ವಂಡರ್ ಕಿಡ್ ಅಂತ ಅದು ಮ್ಯಾಥ್ಸ್ ಕಾಂಪಿಟೇಷನಲ್ಲಿ ಸ್ಟೇಟ್ ಲೆವೆಲ್ 16th rank ಬಂದಿದ್ದೀನಿ. ಆಮೇಲೆ ನ್ಯಾಷನಲ್ ಲೆವೆಲ್ 272nd rank ಬಂದಿದ್ದೀನಿ. ಆಮೇಲೆ ನಾನು ಚಿಕ್ಕವನಿದ್ದಾಗಲಿಂದ, ಅಂದರೆ LKG ಇದ್ದಾಗಲಿಂದನೂ ನಾನು ಭಗವದ್ಗೀತೆ ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ಸಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಆಮೇಲೆ ನಾನು ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದಲ್ಲಿ ನಾನು ಡ್ರಾಮಾ ಮಾಡಿದ್ದೀನಿ. ಅದರಲ್ಲಿ ನನಗೆ ಬಿ ಜಯಶ್ರೀ ಅವರಿಂದ ನನಗೆ ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ಸಿಕ್ಕಿದೆ.
ಎಷ್ಟೊಂದು ಪ್ರತಿಭಾವಂತ ಅಂತ ಮತ್ತೆ ಇವಾಗ ಗೊತ್ತಾಗ್ತಾ ಇದೆ ಆಶ್ರಿತ್. ನಿನ್ ಬಗ್ಗೆ ತುಂಬಾ ಹೆಮ್ಮೆ ಅಂತಾನೂ ಸಹ ಅನಿಸ್ತದೆ. ನೀನು ಇನ್ನಷ್ಟು ಸಾಧನೆಯನ್ನ ಮಾಡಬೇಕು, ಮತ್ತಷ್ಟು ಬಹುಮಾನಗಳನ್ನ ಪಡ್ಕೋಬೇಕು, ನಮ್ಮ ಕನ್ನಡ ನಾಡಿನ ಹೆಮ್ಮೆಯ ಕಲಾವಿದ ಅಂತ ಅನ್ಸ್ಕೋಬೇಕು ಅನ್ನೋದು ನನ್ನ ಆಸೆ ಹಾಗೂ ಹಾರೈಕೆ ಸಹ. ನಿನಗೆ ಕಲಾಚಾವಡಿಯ ಬಗ್ಗೆ ಏನಾದರೂ ಹೇಳಬೇಕು ಅನ್ಸಿದ್ರೆ ಹೇಳ್ಬಹುದು. ಹಾಗೆ ಇಲ್ಲಿ ನುಡಿಸ್ತಾ ಇರ್ತಾರಲ್ಲ ಪುಟ್ಟ ಬಾಲಕರು, ಪುಟ್ಟ ಪ್ರತಿಭೆಗಳಿಗೆ ನೀನು ಈ ಮೂಲಕ ಏನಾದರೂ ಮೆಸೇಜ್ ಕೊಡೋಗಿದ್ರೆ ನೀವು ಕೊಡಬಹುದು Ashrith.
First of all Chandrika ma'am, ನಿಮಗೆ ಆಮೇಲೆ ಎಲ್ಲ ಕಲಾಚಾವಡಿ ಮೆಂಬರ್ಸ್ಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಕಲಾಚಾವಡಿ ಅದೊಂದು ಪ್ಲ್ಯಾಟ್ಫಾರ್ಮ್ ಆಗಿದೆ, ಅದು ಭಾಳ ಎನ್ಕರೇಜ್ ಮಾಡ್ತಿದ್ದಾರೆ ಎಲ್ಲರೂ. ಆಮೇಲೆ ನಮ್ಮ ಟ್ಯಾಲೆಂಟ್ ಏನಿದ್ರು ಶೋಕೇಸ್ ಮಾಡ್ಕೋಬೋದು. ಎಷ್ಟೊಂದು ಜನ ಡ್ರಾಮಾ ಮಾಡ್ತಾರೆ, ಅದು ಕತೆ ಬರೀತಾರೆ, ಕವನ ಬರೀತಾರೆ. ಅವ್ರನ್ನೆಲ್ಲ ನೋಡಿ ನಾನು ಭಾಳ ಕಲ್ತಿದ್ದೀನಿ. ಆಮೇಲೆ ನಮ್ಮ ಎಲ್ಲ ಫ್ರೆಂಡ್ಸ್ಗೂ ಬೇರೆ ಬೇರೆ ಥರ ನೀವು ರೆಕಾರ್ಡ್ ಮಾಡ್ತಾಯಿರಿ, ನೀವು ಟ್ರೈ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you so much Ashrith. ಕಲಾಚಾವಡಿಯ ಬಗ್ಗೆ ನೀನಿಟ್ಟಿರೋ ಅಂಥ ಪ್ರೀತಿ ಮತ್ತು ವಿಶ್ವಾಸಕ್ಕೆ, ಅಭಿಮಾನಕ್ಕೆ ನನ್ನ ಧನ್ಯವಾದಗಳು. ಆಗಲೇ ನೀನು ಹೇಳಿದೆ ಶ್ಯಾಮಲಾ ದಂಡಕವನ್ನ ಹಾಡ್ತಾ ಆ ಕ್ಯೂಬ್ನೆಲ್ಲ ಜೋಡಿಸ್ತೀನಿ ಅಂತ ಹೇಳಿ, ಅದನ್ನ ಇಲ್ಲಿ ನಮಗೆ ತೋರಿಸಬಹುದಾ?
I mixed all the cubes. This is stopwatch. I'm starting now.
3, 2, 1.
Shri Shyamanka Manikya Veena Mukulalanti Madalasa Manjula Vagnasa Mahindra Neeladiti Komalangi Matanga Kanya Manasa Smarami Chaturbhuja Chandrakala Tamsa Kuchaneta Kungumaraga Pundareksha Pashankusha Pushpabanaste Namaste Jagadekамata Mata Marakata Shyama Matangi Madasha Nirkurya Kataksham Kalyani Kadamba Vanavasini Jaya Matanga Tanaye Jaya Nilotpala Lajjite Jaya Sangeeta Rasika Jaya Leela Shuka Priya Jaya Janani Sudha Samudra Sarjamani Dvipa Samruda Bilvatave Madhya Kalpadruma Kalpa Kadamba Kantara Vasapriya Kruti Vasapriya Sarva Lokapriya Sadara Arabdha Sangeeta Sambhavana Sambhrama Alola Niprasanga Baddha Chulisa Natathrike San Madputhrike Shekhari Bhuta Sheetamshu Rekha Mayuka Valibada Sasniga Neelala Kashini Shungarite Loka Sambhavite Kama Leela Tanu Sannipa Prulata Pushpa Sandoha Sandeha Krulochane Vaksudha Sechane Charu Gaurochana Panka Kelina Labhabhirabhe Surame Rame Prola Sadvalika Moukika Shrenika Chandrika Mandala Lavanya Gandasthala Nyasta Kasturika Patra Rekha Samudbhuta Saurabhya Sambhranta Bringanganagita Sandripa Manda Tantrisware Susware Bhasware Vallaki Vadana Prakriya Alola Kalidala Baddha Tatanka Bhusha Visheshanvite Siddha Sammanite Divya Hala Madalala Helala Chakshurandola Shri Samakshitra Kantheka Nilotpale Shyamale Purita Shesha Lokapi Vanchapale Shripale Sweda Bindala Sutpala Lavanya Nisheda Sandoha ಸುನ್ನಾಸಿಕ ಮೌಕ್ತಿಕೆ ಸರ್ವ ವಿಶ್ವಾತ್ಮಿಕೆ ಕಾಳಿಕೆ ಮುಗ್ಧ ಮಂದಸ್ಮಿತಧರ ವಕ್ತಸ್ಫುರತ್ಮಕ ತಾಂಬೂಲ ಕರ್ಪೂರ ಖಂಡೋತ್ಕರೆ ಜ್ಞಾನ ಮುದ್ರಾಕರೆ ಸರ್ವ ಸಂಪತ್ಕರೆ ಪದ್ಮ ಭಾಸ್ವತ್ಕರೆ ಶ್ರೀಕರೆ ಕುಂದ ಪುಷ್ಪಜತಿ ಸ್ನಿಗ್ಧ ದಂತಾವಲಿ ನಿರ್ಮಲ ಆಲೋಲ ಕಲ್ಲೋಲ ಸಮ್ಮೇಳನ ಸ್ಮೇರ ಶೋಣಾದರೆ ಚಾರು ವೀಣಾದರೆ ಪಕ್ವ ಬಿಂಬಾದರೆ ಸುಲಲಿತನುವ ಯೌವನಾರಂಭ ಚಂದ್ರೋದಯದೋಲ ಲಾವಣ್ಯ ದುರ್ಗಣ ವಾವಿರ್ಭವ ಕಂಬು ಬಿಬ್ಬೋಕ ಬೃತ್ಕಂದರೆ ಸತ್ಕಲ ಮಂದಿರ ಮಂತರೆ ದಿವ್ಯ ರತ್ನಪ್ರಭ ಬಂದು ರಚನ ಹಾರಾದಿ ಭೂಷ ಸಮುದಿತ ಮಾನವ ದ್ಯಾಂತು ಶೋಭೆ ಶುಭೆ ರತ್ನ ಕೇಯೂರ ರಶ್ಮಿ ಚಟ ಬಲ್ಲವ ಪೋರ್ಲ ಸದ್ದೊರ್ಲ ತಾರಾಜಿತೆ ಯೋಗಿ ಪೂಜಿತೆ ವಿಶ್ವ ದಿಗ್ಮಂಡಲ ವ್ಯಾಪಿ ಮಾಣಿಕ್ಯ ತೇಜಸ್ಪುರ ಕಂಕಣ ಅಲಂಕೃತ ವಿಭ್ರಮ ಅಲಂಕೃತೆ ಸದಕ ಸಂಸ್ಕೃತೆ ವಾಸರಾರಂಭ ವೇದ ಸಂಜೃಂಭ ಮಾನವಿಂದ ಪ್ರತಿದ್ವಂದ್ವಿ ಪಾಣಿದ್ವಯ ಸತ್ವತೆ ಉದದ್ವಯ ಅದ್ವಯ ದಿವ್ಯ ರತ್ನಮಿಕಾದಿತಿಸ್ಥೋ ಸಂಜಯ ಮಾನಾಂಗುಲಿ ಪಲ್ಲವದನ ಕೇಂದ್ರ ಪ್ರಭಾ ಮಂಡಲೆ ಸಮ್ರತ ಖಂಡಲೆ ಚಿತ್ಪ್ರಭಾ ಮಂಡಲೆ ಪ್ರೋಲ ಸತ್ಕುಂಡಲೆ ತಾರ ಕಾರಾಜಿನಿ ಕಷಹಾರ ವಲಿಸ್ಮೇರ ಚಾರಸ್ಥಾನ ಭೋಗ ಬಾರ ಮಧ್ಯ ವಲ್ಲಿ ವಲಿ ಛೇದ ವೀಜಿ ಸಮುಲಾಸ ಸಂದರ್ಶಿತ ಕರ ಸೌಂದರ್ಯ ರತ್ನಾಕರೆ ವಲ್ಲಕ್ಕಿ ವೃತ್ಕರೆ ಕಿಂಕರ ಶ್ರೀಕರ ಹೇಮ ಕುಂಭೋಪ ಮೋತಂಗ ವಕ್ಷಜ ಬಾರಾವನಂದ್ರೆ ತ್ರಿಲೋಕಾವನಂದ್ರೆ ಲಸದೃತ ಗಂಭೀರ ನಾಭಿ ಸರಸ್ಥಿರ ಶೈವಲ ಶಂಕಕರ ಶ್ಯಾಮ ರೋಮಾವಲಿ ಭೂಷಣೆ ಮಂಜು ಸಂಭಾಷಣೆ ಚಾರ ಶುಂಜತ್ಕಟಿ ಸುತ ನಿರ್ಭರ್ಸಿತಾನಂಗ ಲೀಲಾಧನು ಶಿಂಜಿ ನೀಡಂಬರೆ ದಿವ್ಯ ರತ್ನಾಂಬರೆ ಪದ್ಮರಾಗೋಲ ಸನ್ಮೇಕಲ ಬಾಸುರ ಶ್ರೋಣಿ ಶೋಭಾಜತ ಸ್ವರ್ಣ ಭ್ರೂಭೃತ್ತಲೆ ಚಂದ್ರಿಕಾ ಶೀತಲ ವಿಕಸಿತ ನವಕಿಂಶು ಕಾತಾಮ್ರ ದಿವ್ಯಾಂಶು ಕಚನ ಚಾರು ಶೋಭಾ ಪರಭೂತ ಸಿಂಧೂರ ಶೋಣಾಯ ಮಾನ್ಯರ ಮಾತಂಗ ಹಸ್ತರ್ಗಲೆ ವೈಭವ ನಾರ್ಕಲೆ ಕೋಮಲ ಸ್ನಿಗ್ಧ ನೀಲೋತ್ಪಲೋತ್ಪಾದಿತ ಆನಂಗ ತೂರಿಣ ಶಂಕಕರೋದರ ಜಂಗಲತೆ ಚಾರು ಲೀಲಾಗತೆ ನಮ್ರ ದಿಕ್ಪಾಲ ಸುಮಂತ ನೀಕುಂತಲ ಸ್ನಿಗ್ಧ ನೀಲಪ್ರಭ ಪುಂಜ ದೂರ್ವಾಂಕುರ ಶಂಕ ಸಾರಂಗ ಸಂಯೋಗ ರಿಂಕನ ಕೇಂದ್ರದ್ವರ ಪ್ರೋಜ್ವಲ ನಿರ್ಮಲ ಪ್ರಭ ದೇವೇಶ ಲಕ್ಷ್ಮೀಶ ಭೂತೇಶ ತೋಯೇಶ ವಾಲಿಶ ಕೀಲಶ ದೈತ್ಯೇಶ ಯಕ್ಷೇಶ ವಾಯುವಗ್ನಿ ಕೋಟಿರ ಮಾಣಿಕ್ಯ ಸಂದುಷ್ಟ ಬಾಲ ತಪೋಧಾಮ ಲಾಕ್ಷರ ಸಾರುಣ್ಯ ತಾರುಣ್ಯ ಲಕ್ಷ್ಮೀ ಗೃಹಿ ಕಾಂಗ್ರಿ ಪದ್ಮೆ ಸುಪದ್ಮೆ ಎಮ್ಮೆ ಸುರುಚಿರ ರವರತ್ನ ಪೀಠಸ್ಥಿತೆ ಸುಸ್ಥಿತೆ ರತ್ನ ಪದ್ಮಾಸನೆ ರತ್ನ ಸಿಂಹಾಸನೆ ಶಂಖ ಪದ್ಮದ್ವಯೋಪಾಸಿತೆ ತತ್ರ ವಿಘ್ನೇಶ ದುರ್ಗಾವಟ ಕ್ಷೇತ್ರ ಪಾಲಯತೆ ಮತ್ತ ಮಾತಂಗ ಕನ್ಯಾ ಸಮೂಹಾನ್ವಿತೆ ಮಂಜುಳ ಮೇನಕ ದೆಂಗ ನಾಮನ್ವಿತೆ ಭೈರವ ವೈರಷ್ಟ ಬಿರ್ವೇಷ್ಟಿತೆ ದೈವ ವಾಮಾದಿಭಿ ಶಕ್ತಿ ಬಿಸೇವಿತೆ ಧಾತ್ರಿ ಲಕ್ಷ್ಮೀ ಶಕ್ತಿಷ್ಟ ಕೈ ಸಂವಿತೆ ಮಾತೃಕ ಮಂಡಲೆ ಮಂಡಿತೆ ಯಕ್ಷ ಗಂಧರ್ವ ಸಿದ್ಧಾಂಗನ ಮಂಡಲೆ ರಚಿತೆ ಪಂಚಬಾಣಾತ್ಮಕೆ ಪಂಚಬಾಣೇನ ರತ್ಯತ ಸಂಭಾವಿತೆ ಪ್ರೀತಿ ಬಾಜಾಂ ವಸಂತೇನ ಚಾನಂದಿತೆ ಭಕ್ತಿ ಬಾಜಾಂಪುರಂ ಶ್ರೇಯಸೆ ಕಲ್ಪಸೆ ಯೋಗಿನ ಮನಸ್ಸೆ ಜತಸೆ ಛಂದಸ ಮೋಜಸ ಪ್ರಾಜಸೆ ಗೀತ ವಿದ್ಯಾ ವಿನೋದತೆ ಕೃಷ್ಣೇನ ಕೃಷ್ಣ ಸಂಪೂಜಸೆ ಭಕ್ತಿ ಮಚ್ಚೇತ ಸವೇತ ಶಸ್ತ್ರುಭ್ಯ ಶ್ರೂಯಸೆ ವಿಶ್ವರುದ್ಯಾನ ವಾದ್ಯನ ವಿದ್ಯೆದರೆರ್ಗೇಸೆ ಶ್ರವಣ ಹರಣ ದಕ್ಷಿಣ ಕ್ವಾಣಯ ವೀಣಯ ಕಿನ್ನರೆರ್ಗೇಸೆ ಯಕ್ಷ ಗಂಧರ್ವ ಸಿದ್ಧಾಂಗನ ಮಂಡಲೆ ರಚತೆ ಸರ್ವ ಸೌಭಾಗ್ಯ ವಾಂಛಾವತಿ ಬಿರ್ವ ದೂಬಿಸುರಾಣಂ ಸಮಾರಾಧ್ಯಸೆ ಸರ್ವ ವಿದ್ಯಾ ವಿಶೇಷಾತ್ಮಕಂ ಚಾತುಗಾತ ಸಮುಚ್ಚಾರಣಂ ಕಂಠ ಮೂಲಲ ಸದ್ವರ್ಣ ರಾಜಿತ್ರಯಂ ಕೋಮಲ ಶ್ಯಾಮಲೋದರ ಪಕ್ಷದ್ವಯಂ ತುಂಡ ಶೋಭತಿ ದೂರಿ ಭವತ್ಕಿಂ ಶುಕಂ ತಂ ಶುಕಂ ಲಾಲಯಂತಿ ಪರಿಕ್ರೀಡಸೆ ಪಾಣಿ ಪದ್ಮದ್ವಯನಾಕ್ಷಮಾಲಮಪಿ ಸ್ಫಾಟಿಕಂ ಜ್ಞಾನ ಸಾರಾತ್ಮಕಂ ಪುಸ್ತಕಂ ಚಾಂಕುಶಂ ಪಾಶಮಾಭಿಭ್ರತ್ರಿಯೇಣ ಸಂಚಿಸತೆ ತಸ್ಯ ವಕ್ತಾಂತರದ್ಯ ಪದ್ಯಾತ್ಮಿಕ ಭರತಿ ನಿಸ್ಸರತೇನ ವಾ ಯಾವಕ ಅಪಾಕೃತಿರ್ಭಾವಸೆ ಸೋಪಿ ತಸ್ಯ ವಶ ಭವಂತಿ ಸ್ತ್ರೀಯಃ ಪುರುಷಾಃ ಯೇನ ವಾ ಶತಕುಂಭದಿತಿರ್ಭಾವಸೆ ಸೋಪಿ ಲಕ್ಷ್ಮೀ ಸಹಸ್ರೈರ್ ಪರಿಕ್ರೀಡತೆ ಕಿಂ ನ ಸಿದ್ಧರ್ವಪು ಶ್ಯಾಮಲಂ ಕೋಮಲಂ ಚಂದ್ರಚೂಡಾನ್ವಿತಂ ತಾವಕಂ ಧ್ಯಾತಃ ತಸ್ಯ ಲೀಲಾ ಸರೋವರದಿಸ್ತಸ್ಯ ಕೇಲಿವನಂ ನಂದನಂ ತಸ್ಯ ಭದ್ರಾಸಲಂ ಭೂತಲಂ ತಸ್ಯ ಚಾಜ್ಞಾ ಕರಿಷ್ಯೆ ಸ್ವಯಂ ಸರ್ವಧೀರ್ದೇವತಾ ಕಿಂಕರಿ ತಸ್ಯ ಚಾಜ್ಞಾ ಕರಿಷ್ಯೆ ಸ್ವಯಂ ಸರ್ವತೀರ್ಥಾತ್ಮಿಕೆ ಸರ್ವಮಂತ್ರಾತ್ಮಿಕೆ ಸರ್ವತಂತ್ರಾತ್ಮಿಕೆ ಸರ್ವಯಂತ್ರಾತ್ಮಿಕೆ ಸರ್ವಪೀಠಾತ್ಮಿಕೆ ಸರ್ವತತ್ವಾತ್ಮಿಕೆ ಸರ್ವಶಕ್ತ್ಯಾತ್ಮಿಕೆ ಸರ್ವಶಬ್ದಾತ್ಮಿಕೆ ಸರ್ವವಿಶ್ವಾತ್ಮಿಕೆ ಸರ್ವ ಸರ್ವಾತ್ಮಿಕೆ ಸರ್ವಜ್ಞೆ ಹೇ ಜಗನ್ಮಾತೃಕೆ ಪಾಹಿ ಮಾಂ ಪಾಹಿ ಮಾಂ ದೇವಿ ತುಭ್ಯಂ ನಮೋ ದೇವಿ ತುಭ್ಯಂ ನಮೋ ದೇವಿ ತುಭ್ಯಂ ನಮಃ. ಇತಿ ಶ್ರೀ ಕಾಳಿದಾಸ ವಿರಚಿತ ಶ್ರೀ ಶ್ಯಾಮಲಾ ದಂಡಕಂ ಸಂಪೂರ್ಣಂ.
ಫ್ಯಾಂಟಾಸ್ಟಿಕ್. ನಿಜವಾಗ್ಲೂ ನೀನು ಅದ್ಭುತ ಪ್ರತಿಭೆನೇ ಆಶ್ರಿತ್. ಆಗ್ಲೇ ನೋಡಿದ್ರೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕೀಬೋರ್ಡ್ ನುಡಿಸ್ದೆ. ಶ್ಯಾಮಲಾ ದಂಡಕ ಹಾಡೋದೇ ಕಷ್ಟ, ಅಂಥದ್ರಲ್ಲಿ ಅದನ್ನ ಹೇಳ್ಕೊಂಡು ಆ ಕ್ಯೂಬ್ನೆಲ್ಲ ಜೋಡಿಸಿದ್ದು ನಿಜವಾಗ್ಲೂ ಮಹಾಪ್ರತಿಭೆನೇ ನೀನು. ಮುಂದೆ ಒಂದು ದಿನ ನಿಜವಾಗ್ಲೂ ನಮ್ಮ ಕರ್ನಾಟಕದ ಹೆಮ್ಮೆಯ ಕಲಾವಿದ ಆಗೋದ್ರಿಗೆ ಯಾವುದೇ ಒಂದು ಸಂದೇಹ ಇಲ್ಲ ಅಂತ ಅನ್ಸುತ್ತೆ. ಭಾರತಕ್ಕೆ ಹೆಸರು ತರೋ ಅಂತ ಕಲಾವಿದ ಆಗು ಅಂತ ನಾನು ಈ ಮೂಲಕ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಆಶ್ರಿತ್, ನೀನು ಇನ್ನಷ್ಟು ಸಾಧನೆಗಳನ್ನ ಮಾಡಬೇಕು, ಇನ್ನೂ ಅಭ್ಯಾಸ ಮಾಡಬೇಕು. ಈ ಒಂದು ಸಮಯದಲ್ಲಿ ನಿನ್ನ ಅಮೂಲ್ಯವಾದ ಸಮಯವನ್ನ ನಮ್ಮ ಕಲಾಚಾವಡಿಗೋಸ್ಕರ, ಈ ಸಂದರ್ಶನಕ್ಕೋಸ್ಕರ ಮೀಸಲಾಗಿಟ್ಟಿರೋದು ನಿನಗೆ ನಾನು ವೈಯಕ್ತಿಕವಾಗಿ ವಿಶೇಷವಾದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಹಾಗೆ ಕಲಾಚಾವಡಿಯ ಇನ್ನಿತರ ನಿರ್ವಾಹಕರ ಪರವಾಗಿ ನಿನಗೆ ನಾನು ವಿಶೇಷವಾದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಹಾಗೂ ನಮ್ಮ ಕಲಾಚಾವಡಿಯ ಸನ್ಮಿತ್ರ ಬಂಧುಗಳು, ನಮ್ಮ ಕಲಾಚಾವಡಿಯ ಸನ್ಮಿತ್ರ ಸದಸ್ಯರ ಪರವಾಗಿ ಸಹ ನಾನು ನಿನಗೆ ಅತ್ಯಂತವಾದ ಪ್ರೀತಿಯ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ದೇವರು ನಿನ್ನ ಎಲ್ಲ ಇಷ್ಟಾರ್ಥಗಳನ್ನ ಸಿದ್ಧಿಸ್ಲಿ ಅಂತ ನಾನು ಹೇಳ್ತಾ ಈ ಒಂದು ಹಾಡು ನಿನಗಾಗಿ ಆಶ್ರಿತ್. ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗಲಿ ಬಾಳಲಿ, ಬಯಸಿದ್ದೆಲ್ಲ ಸಿಗಲಿ ಬಾಳಲಿ. All the best Ashrith. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.